ಎಲ್ರಿಗೂ ನಮಸ್ಕಾರ. ನಿನ್ನೆ ನಾವು ಈ ಲೋಕಸಭಾ ಚುನಾವಣೆಯ ವಿಮರ್ಶೆ ಮಾಡ್ತಾ ಮಾಡ್ತಾ ಏನು ನೋಡಿದ್ವಿ ಅಂದರೆ, ಈ ಫ್ರೀ ಬಿಗಳು ವರ್ಕ್ ಆಗಿದೆ ಇಲ್ವಾ, ಅಥವಾ ಫ್ರೀ ಬಿಗಳಿಗೆ ಮೆಚ್ಚಿ ಏನಾದರೂ ಜನ ವೋಟ್ ಹಾಕಿದಾರಾ, ಅಥವಾ ಬೆಲೆ ಏರಿಕೆ ಕಾರಣಕ್ಕಾಗಿ BJP ವಿರುದ್ಧವಾಗಿ ವೋಟ್ ಹಾಕಿದಾರಾ ಅನ್ನೋದ್ರ ಬಗ್ಗೆ ಒಂಚೂರು ಏನಂತಾರೆ ಡಿಸ್ಕಷನ್ ಮಾಡಿದ್ವಿ. ನಾನು ಹೇಳ್ತಾ ಬಂದೆ. ನಿನ್ನೆ ಒಂದು ವಿಡಿಯೋ ನೋಡಿದ್ಮೇಲೆ ಬಹಳಷ್ಟು ಜನರಿಗೆ ಒಂದು ಸಂಶಯ ಬಂದಿರಬಹುದು, ಹಾಗಾದ್ರೆ BJPದೇನು ತಪ್ಪೇ ಇಲ್ವಾ, ಹಾಗಿದ್ರೆ ಯಾಕೆ BJPಗೆ ವೋಟ್ ಬರಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ ತಮ್ಮ ಮನಸ್ಸಲ್ಲಿ ಮೂಡಿರ್ಬೋದು. BJPಯ ತಪ್ಪುಗಳು ಏನೇನು ಅನ್ನೋದನ್ನು ಒಂದು ಕಡೆಯಿಂದ ನಾವು ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಹೋಗ್ಬೇಕು. ನಾನು ನಿನ್ನೆನೇ ಹೇಳ್ದಂಗೆ ಲೋಕಲ್ ಫ್ಯಾಬ್ರಿಕ್ ಅರ್ಥ ಆಗಲಿಲ್ಲ BJPಗೆ ಅನ್ನುವಂಥ ಮಾತು ಹೇಳಿದ್ದೆ. ಅಂದರೆ ಸ್ಥಳೀಯ ಮಟ್ಟದಲ್ಲಿ ಏನು ನಡೀತಾ ಇದೆ, ಪ್ರಾದೇಶಿಕ ಮಟ್ಟದಲ್ಲಿ ಏನು ನಡೀತಾ ಇದೆ ಅನ್ನೋದು BJPಗೆ ಅರ್ಥ ಆಗಲಿಲ್ಲ. ಇದು ಹೇಗೆ ತಪ್ಪು ಅಂತ ಕನ್ಸಿಡರ್ ಆಗುತ್ತೆ ಅಂದರೆ, ಮೊಟ್ಟ ಮೊದಲನೇದಾಗಿ BJP ಮಾಡಿದಂಥ ತಪ್ಪುಗಳೇನಂತಂದರೆ, ಯಾವುದೋ ಒಂದು ಘಟನೆ ನಡೀತು ಅಂದರೆ ಸರ್ಕಾರವಾಗಿ ಅದಕ್ಕೆ ಬಹಳ ಬೇಗ ಏನಂತಂದರೆ ರಿಯಾಕ್ಷನ್ ಕೊಡೋದ್ರಲ್ಲಿ ವಿಫಲವಾಯಿತು. ಉದಾಹರಣೆಗಾಗಿ ಕೃಷಿ ಕಾಯ್ದೆಯ ಬಗ್ಗೆ, ಕೃಷಿ ಕಾಯ್ದೆ ಏನು ಅನ್ನುವಂಥದ್ದನ್ನು ಜನಮಾನಸದಲ್ಲಿ ಬಿತ್ತುವುದರಲ್ಲಿ ಒಂದು ವಿಫಲ ಆಯಿತು. ಎರಡನೇದೇನಂತಂದರೆ, ಈ ಕೃಷಿ ಕಾಯ್ದೆ ಒಂದು ದೊಡ್ಡ ಸಂಘಟಿತ ಹೋರಾಟವಾಗಿ ಪರಿವರ್ತನೆಗೊಂಡು ಹೊರಗಡೆಯಿಂದ ವಿದೇಶದಿಂದ ಕೂಡ ಅದಕ್ಕೆ ಎಷ್ಟೋ ಜನ ಸಪೋರ್ಟ್ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡೋಗಿ ಕೊನೆಗೆ ಸಂಸತ್ ಮೇಲೆ ದಾಳಿ ಮಾಡುವಷ್ಟು ಮಟ್ಟಿಗೆ ದೊಡ್ಡದಾಗಿ ಬೆಳೆಯುತ್ತೆ ಅನ್ನೋದು ಸರ್ಕಾರಕ್ಕೆ ಗೊತ್ತಿಲ್ಲದೇ ಇರೋ ವಿಚಾರವೇನಲ್ಲ. ಯಾಕಂದರೆ ಇಂಟೆಲಿಜೆನ್ಸ್ ಇರುತ್ತೆ, ಅದು ಹೇಳಿರ್ತಾರೆ ಇದು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ ಅಂಥೇಳಿ. ಅಷ್ಟಾಗಿಯೂ ಕೂಡ ಸರ್ಕಾರ ಅದಕ್ಕೆ ಪ್ರತಿಭಟನೆ ನಡೆದಾಗ ಆರಂಭಿಕ ದಿನಗಳಲ್ಲೇ ಅದಕ್ಕೊಂದು ಏನೋ ಒಂದು ಪ್ರತಿಕ್ರಿಯೆ ಮಾಡಿ ಆರಂಭಿಕ ದಿನಗಳಲ್ಲೇ ಇದು ಸಾಧ್ಯ ಆಗಲ್ಲ ಅಂದಾಗ ವಾಪಸ್ ತೊಗೊಂಡ್ಬಿಟ್ಟಿದ್ರೆ ಜನರ ಮನಸ್ಸಲ್ಲಿ ಅದು ಉಳಿತಿರಲಿಲ್ಲ. ಮತ್ತು ಇನ್ನೊಂದು ಆಯಾಮದಲ್ಲಿ ಸರ್ಕಾರ ಅಲ್ಲಲ್ಲ ಒಂದು ಕೆಲವೊಂದಿಷ್ಟು ತಂಡಗಳನ್ನ ಮಾಡಿ ಕೃಷಿ ಕಾಯ್ದೆಯಾಗಿ ಆ್ಯಕ್ಚುಲ್ ಆಗಿ ಏನಿದೆ ಅನ್ನೋದನ್ನು ತಿಳಿಸಿ ಜನರಿಗೆ ಹೇಳಬೇಕಾಗಿತ್ತು. MPಗಳ ಕೆಲಸ ಅದಾಗಿರ್ತಿತ್ತು. ಇಲ್ಲಿ 25 MPಗಳಲ್ಲಿ ಪ್ರತಾಪ್ ಸಿಂಹ ಅವರು ಅಥವಾ ತೇಜಸ್ವಿ ಸೂರ್ಯ ಇಂಥ ಒಂದು 3-4 ಜನರನ್ನು ಬಿಟ್ಟರೆ ಮಿಕ್ಕವರಿಗೆ ಅವರಿಗೂ ಕೂಡ ಕೃಷಿ ಕಾಯ್ದೆ ಏನು ಅಂತ ಕೇಳಿದ್ರೆ ಗೊತ್ತಿರಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಯಾರು ಕೂಡ ಆ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಕರೆದು ಮತ್ತೊಂದು ಮಾಡಿ ಇದೆಲ್ಲ ಕೃಷಿ ಕಾಯ್ದೆ ಇದೆಲ್ಲ ಈ ಥರದಲ್ಲಿದೆ, ಇವರು ತಪ್ಪಾಗಿ ಹರಡ್ತಿದ್ದಾರೆ ಅನ್ನುವಂಥ ಒಂದು ಜವಾಬ್ದಾರಿಯುತವಾಗಿ ಹೇಳಲಿಕ್ಕೆ ಮುಂದೆ ಬರಲೇ ಇಲ್ಲ. ಕೃಷಿ ಕಾಯ್ದೆ ವಿಚಾರವಾಗಿ ಹಾಗೆ ಆಯಿತು, ದೊಡ್ಡ ಮಟ್ಟದ ಕ್ಯಾಂಪೇನ್ ಅವ್ರು ಮಾಡಿದ್ರು. ವಿದೇಶದಲ್ಲಿರುವಂಥವ್ರನ್ನ ಏನೋ ಟೂಲ್ ಕಿಟ್ ಮಾಡಿ ಇಲ್ಲಿ ಪ್ರತಿಭಟನೆ ನಡೆಸ್ತಾರೆ ಅಂದರೆ ಆಡಳಿತಾರೂಢ ಸರ್ಕಾರಕ್ಕೆ ಇದು ಹೀಗಲ್ಲ ಹೀಗಿದೆ ಅಂತ ಹೇಳಿ ಒಂದು ಸಂಘಟನೆ ಮಾಡಿ ಹೇಳಲಿಕ್ಕೆ ಜನರನ್ನ ಪೂರ್ತಿ ನೆಲಮಟ್ಟ ಜನರನ್ನ ತಲುಪಲಿಕ್ಕೆ ಆಗಲ್ಲ ಅಂತಂದರೆ ಅದು ವೈಫಲ್ಯವೇ, ಮತ್ತೊಂದೇನೂ ಅಲ್ಲ. ಅದೇ ರೀತಿ NRC CAA ಇವತ್ತು ಕೂಡ ನೀವು ಕೃಷಿ ಕಾಯ್ದೆ ಏನು ಅಂತ ಕೇಳಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಹೇಳೋದೇನು ಅಂತಂದರೆ ರೈತರ ಹೊಲವನ್ನು ಕಾರ್ಪೊರೇಟ್ಗಳಿಗೆ ಮಾರ್ತಾರೆ ಅಂತ ಅಷ್ಟೇ. ಆದರೆ ಕೃಷಿ ಕಾಯ್ದೆ ಅದಲ್ಲ, ಕೃಷಿ ಕಾಯ್ದೆ ಬೇರೆದೇ ಇತ್ತು. APMCಗೆ ಬದಲಾಗಿ ಮತ್ತೊಂದೇನೋ ತರಬೇಕು ಅನ್ನುವಂಥ ಒಂದು ಕಾನೂನು ಅದಾಗಿತ್ತು. ರೈತರ ಒಂದು ಪ್ರಾಡಕ್ಟ್ಗಳನ್ನ ಡೈರೆಕ್ಟಾಗಿ ಕೈಗಾರಿಕೆಗಳಿಗೆ ತಲುಪಿಸಬೇಕು ಅನ್ನುವಂಥ ಒಂದು ಸ್ಕೀಮ್ ಅದಾಗಿತ್ತು. ಇನ್ನೂ ಡೀಟೇಲ್ ಆಗಿ ಬೇಕು ಅಂತಂದ್ರೆ ನಂದು ಪುಸ್ತಕ ಇದೆ ಅಮೃತಕಾಲ, ಅದರಲ್ಲಿ ತುಂಬ ಡೀಟೇಲ್ ಆಗಿ ಬರೆದಿದ್ದೀನಿ, ಯಾರಿಗೆ ಬೇಕಾದರೂ ಹೇಳ್ಬೋದು. ಆ ಥರ ಕೃಷಿ ಕಾಯ್ದೆ ಒಂದೇ ಅಲ್ಲ, NRCA ಬಂತು. NRCCA ಯಾವ ಥರ ಪ್ರೊಜೆಕ್ಟ್ ಮಾಡಲಾಯಿತು ಅಂದರೆ ಮುಸ್ಲಿಮರನ್ನು, ಭಾರತೀಯ ಮುಸ್ಲಿಮರನ್ನು ಹೊರಗೆ ಹಾಕ್ತಾರೆ ಅನ್ನುವಂಥ ಒಂದು ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡಲಾಯಿತು. ಆದರೆ ಇದಕ್ಕೂ ಕೂಡ ಯಾವ BJPಗನೂ ಕೂಡ ಒಂದು ಸಣ್ಣ ಪ್ರೆಸ್ ಕಾನ್ಫರೆನ್ಸ್ ಕರೆದು, ಪ್ರೆಸ್ ಮೀಟ್ ಕರೆದು, ಅಥವಾ ಯಾರೋ ಒಂದಷ್ಟು ತಂಡ ರಚಿಸಿಕೊಂಡು, ಅಥವಾ ಅದನ್ನು ಜನಮಟ್ಟಕ್ಕೆ ತಲುಪಲಿಕ್ಕೆ, ಪೂರ್ತಿ ಗ್ರಾಮೀಣ ಮಟ್ಟದ ಜನರನ್ನು ತಲುಪಲಿಕ್ಕೆ ಇವರು ವಿಫಲವಾದರು. ಇದೊಂದೇ ಅಲ್ಲ, ಇಲ್ಲಿಂದ ಟ್ಯಾಕ್ಸ್ ಹೋಗುತ್ತೆ ಕರ್ನಾಟಕದಿಂದ, ಅಲ್ಲಿಂದ ಅದಕ್ಕೆ ವಾಪಸ್ ಆ ಟ್ಯಾಕ್ಸಿನ ತಕ್ಕಂಗೆ ಏನಂತಂದರೆ ಇಲ್ಲಿಗೆ ಅನುದಾನ ಬರೋದಿಲ್ಲ ಅನ್ನುವಂಥ ಒಂದು ಹೋರಾಟವನ್ನು ಕರ್ನಾಟಕದಿಂದ ಈ ಕಾಂಗ್ರೆಸ್ ಸಂಘಟಿತವಾಗಿ ಏನು ತೊಗೊಂಡು ಹೋಗ್ತಲ್ಲ, ಅದಕ್ಕೂ ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಪ್ರತಾಪ್ ಸಿಂಹ ಮತ್ತು ತೇಜಸ್ವಿ ಸೂರ್ಯ ಅವರು ಪ್ರೆಸ್ ಮೀಟ್ ಕರೆದ್ಬಿಟ್ಟು ಹೇಳಿದ್ರು ಹೊರತಾಗಿ ಇವತ್ತಿಗೂ ಕಾಂಗ್ರೆಸ್ ಅದನ್ನು ಒಂದು ನರೇಟಿವ್ ಸೆಟ್ ಮಾಡಿದಷ್ಟು BJP set ಮಾಡ್ಲಿಕ್ಕೆ ಆಗಲಿಲ್ಲ. ಈ ಕಾರಣಗಳಿಂದಾಗಿ ನರೇಂದ್ರ ಮೋದಿಯವರು ಜನರ ಜೊತೆಗಿನ ರೀಚ್ ಕಡಿಮೆ ಆಗ್ತಾ ಆಗ್ತಾ ಹೋಯಿತು. ನರೇಂದ್ರ ಮೋದಿಯವರ ಒಂದು ಮಾತುಗಳು ಜನಾಂದೋಲನವಾಗಿ ಕನ್ವರ್ಟ್ ಆಗ್ತಿತ್ತಲ್ಲ ಮುಂಚೆ, ಒಂದೇನೋ ಅಲ್ಲಿಂದ ಕರೆ ಕೊಟ್ಟರೆ ಪ್ರತಿಯೊಬ್ಬರು ಅದನ್ನು ಪಾಲಿಸಬೇಕು ಅನ್ನೋಂಥ ಒಂದು ಜನಾಂದೋಲನವಾಗಿ ಕನ್ವರ್ಟ್ ಆಗ್ತಿತ್ತಲ್ಲ, ಆ ಕನ್ವರ್ಟ್ ಆಗುವಂಥ ಒಂದು ರೂಪರೇಷೆ ಈ ಒಂದು ಚುನಾವಣೆಯಲ್ಲಿ ಕಂಡುಬರಲಿಲ್ಲ. ಉದಾಹರಣೆ ಕೊಡಬೇಕು ಅಂದರೆ, ಚಾಯ್ವಾಲ ಅಂತ ಹೇಳಿ 2014ರಲ್ಲಿ ಅವಮಾನ ಮಾಡಿದ್ರು. ಅವಾಗ ಚಾಯ್ ಪೇ ಚರ್ಚಾ ಅಂತ ಅದನ್ನು ಪ್ರಚಾರದ ಭಾಗವಾಗಿ ಬಳಸ್ಕೊಂಡ್ರು. ಜನರಿಂದನೂ ತುಂಬ ಚೆನ್ನಾಗಿ ಅದಕ್ಕೆ ರೆಸ್ಪಾನ್ಸ್ ಬಂತು. ಮತ್ತು ನಾನು ಚಾ ಮಾರ್ತೀನಿ ಹೊರತಾಗಿ ದೇಶವನ್ನು ಮಾರೋದಿಲ್ಲ ಅನ್ನುವಂಥ ಅವರ ಹೇಳಿಕೆ ಇದೆಯಲ್ಲ, ಅದು ತುಂಬ ಏನಂದರೆ ವೈರಲ್ ಆಗಿಬಿಟ್ಟು ಅದೊಂದು ಅಬ್ಕಿ ಬಾರ್ ಮೋದಿ ಸರ್ಕಾರ ಅನ್ನುವಂಥದ್ದು ಕೂಡ ಆ ಒಂದು ಟ್ಯಾಗ್ಲೈನ್ ಕೂಡ ತುಂಬ ಏನಂತಂದ್ರೆ ವೈರಲ್ ಆಗಿ ಹೋಯಿತು. ಈ ರೀತಿಯಲ್ಲಿ ನೆಕ್ಸ್ಟ್ ಸಲಕ್ಕೆ ಅಂದರೆ 2019ರಲ್ಲಿ ಒಂದು ಪ್ರಚಾರದ ಒಂದು ತಂತ್ರವನ್ನು ಬಳಸ್ಕೊಂಡ್ರು. ಅದೇನಂತಂದರೆ ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲೆಲ್ಲ ಚೌಕಿದಾರ್ ಚೋರ್ ಹೈ, ಚೌಕಿದಾರ್ ಚೋರ್ ಹೈ ಅಂತ ಹೇಳ್ಕೊಂಡ್ ಬರ್ತಿದ್ರು. ಅದ್ರ ಬದಲಿ ಮೈಬಿ ಚೌಕಿದಾರ್ ಅನ್ನುವಂಥ ಒಂದು ಕ್ಯಾಂಪೇನ್ ತೊಗೊಂಬಂದ್ರು ನೋಡಿ. ಆ ಮೈಬಿ ಚೌಕಿದಾರ್ ಅನ್ನುವಂಥ ಕ್ಯಾಂಪೇನ್ನ ಪ್ರತಿ ಒಂದು ಗ್ರಾಮದ ಮಟ್ಟಿಗೂ ಅದು ಮುಟ್ತು. ಪ್ರತಿಯೊಬ್ಬರು ಆ ಒಂದು ಕ್ಯಾಂಪೇನಲ್ಲಿ ತೊಡಗಿಕೊಂಡ್ರು. ಮತ್ತು ಆ ಸ್ಥಳದೊಂದು ಸ್ಲೋಗನ್ ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅನ್ನುವಂಥದ್ದು ಕೂಡ ತುಂಬ ಇದೇನಂತಂದರೆ ವೈರಲ್ ಆದಂಥ ಸ್ಟೇಟ್ಮೆಂಟ್ ಅದಾಗಿತ್ತು. ಆದರೆ ಈ ಮೂರನೇ ಸಲ ಕೂಡ ಅಂಥದ್ದೇ ಒಂದು ತಂತ್ರಗಾರಿಕೆಯನ್ನು ರೂಪಿಸಲಿಕ್ಕೆ ಇವರು ಪ್ರಯತ್ನ ಪಟ್ಟರು. ಯಾವಾಗ ಅವರು ಮೋದಿಗೆ ಪರಿವಾರ ಇಲ್ಲ ಅಂದ ತಕ್ಷಣ ನಂದು ಮೋದಿ ಪರಿವಾರ ಅನ್ನುವಂಥ ಒಂದು ಏನು ಕ್ಯಾಂಪೇನ್ ತೊಗೊಂಬಂದ್ರಲ್ಲ, ಈ ಸಲ ಅದಷ್ಟು ಸಕ್ಸಸ್ ಆಗಲಿಲ್ಲ, ಅಷ್ಟೊಂದು ವೈರಲ್ ಆಗಲಿಲ್ಲ. ಯಾಕಂದರೆ ಜನರ ಜೊತೆಗೆ ಮೋದಿಯವರ ಸಂಪರ್ಕ ಕಡಿಮೆ ಆಗ್ತಾ ಇದೆ ಅನ್ನೋದು ಇಲ್ಲೇ ಕಂಡು ಬರುತ್ತೆ ನಮಗೆ. ಸೊ ಯಾಕೆ ಕಡಿಮೆ ಆಯಿತು ಅಂತಂದರೆ ಇವ್ರು ರಿಸ್ಪಾನ್ಸ್ ಮಾಡಲಿಲ್ಲ. ಅಲ್ಲೆಲ್ಲೋ ಕ್ರೀಡಾಪಟುಗಳು ಪ್ರತಿಭಟನೆ ಕುಂದಿರ್ತಾರೆ ಅಂದರೆ ಒಂದು 2-3 ದಿವಸದಲ್ಲಿ ಅವ್ರನ್ನ ಕರೆದುಬಿಟ್ಟು ಅದನ್ನ ಅಲ್ಲಿಗೆ ಆ ಹೋರಾಟವನ್ನು ಡಿಸ್ಕಷನ್ ಮಾಡಿ ಏನು ಬೇಕೋ ಸೊಲ್ಯೂಷನ್ ತೊಗೊಂಡು ಮುಗಿಸ್ಬಿಟ್ಟಿದ್ರೆ ಮುಗಿದೋಗುತ್ತೆ. ಅದು ಬಿಟ್ಬಿಟ್ಟು ಅದು ವಿಶ್ವವ್ಯಾಪಿಯಾಗಿ ಒಂದು ಪ್ರಚಾರ ಪಡ್ಕೊಳ್ಳುವಷ್ಟು ದಿವಸ ಸುಮ್ಮನೆ ಕೂತು ಆ ನಂತರ ಅದಕ್ಕೆ ರೆಸ್ಪಾನ್ಸ್ ಕೊಡೋಕೆ ಹೋದರೆ ಅಷ್ಟೊತ್ತಿಗಾಗಲೇ ಏನಂತಂದರೆ ನಿಮ್ಮದೊಂದು ಇಮೇಜಿಗೆ ಏನಂತಂದ್ರೆ ಧಕ್ಕೆ ಬಂದುಬಿಟ್ಟಿರುತ್ತೆ.
ಅದು ಸುಳ್ಳು ಪ್ರತಿಭಟನೆಯೋ ಸತ್ಯದ ಪ್ರತಿಭಟನೆಯೋ ಅದು ಎರಡನೇ ವಿಚಾರ. ಆದರೆ ಸರ್ಕಾರವಾಗಿ ನೀವು ಹೇಗೆ ಸ್ಪಂದಿಸ್ತೀರಿ ಅನ್ನುವಂಥದ್ದು ಜನರ ಮನಸ್ಸಲ್ಲಿ ಬಹಳ ಅಚ್ಚಳಿಯದಂತೆ ಉಳಿಯುತ್ತೆ. ಇದಲ್ಲದೆ ಈ ಜನಾಂದೋಲನವಾಗಿ, ನಾನು ಹೇಳಿದ್ನಲ್ಲ, ಜನಾಂದೋಲನವಾಗಿ ಪರಿವರ್ತನೆ ಆಗುವಂಥ ಒಂದು ಮುಂಚಿನ ಮೋದಿಯವರ ಒಂದು ಚಾರ್ಮ್ ಇತ್ತಲ್ಲ, ಅದೊಂಚೂರು ಕಡಿಮೆ ಆದಂಗೆ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಮತ್ತು ಈ ಫಲಿತಾಂಶ ಮೋದಿಯವರಿಗೆ ಒಂಚೂರು ಮುಂಚೆನೇ ಗೊತ್ತಾಯಿತು ಅಂತ ಅನ್ಕೋತೇನೆ. ಈ ಥರ ಬರ್ಬೋದು ನಮಗೆ ಫಲಿತಾಂಶ, ಯಾಕಂದರೆ ನಾನು ಜನಕ್ಕೆ ಕನೆಕ್ಟ್ ಆಗೋದು ಕಮ್ಮಿ ಆಗ್ತಿದೆ, ಹೀಗಾಗಿ ಬರ್ಬೋದು ಅಂತ ಅನ್ನಿಸ್ತೋ ಏನೋ. ಈ ಕಾರಣಕ್ಕಾಗಿ ಅವ್ರು ಏನಂತಂದರೆ ಚಂದ್ರಬಾಬು ನಾಯ್ಡು ಅವ್ರ ಜೊತೆಗೆ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡ್ರು, ನಿತೀಶ್ ಕುಮಾರ್ ಅವ್ರ ಜೊತೆಗೆ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡ್ರು. ಅದಲ್ಲದೆ ಈ ಸಲ ನಾವು ಟಾರ್ಗೆಟ್ ದೊಡ್ಡದಾಗಿ ಇಟ್ಟುಬಿಟ್ರೆ ಅಟ್ಲೀಸ್ಟ್ ನಾವು ಸರ್ಕಾರ ರಚನೆಗೆ ಬೇಕಾದಷ್ಟು ಸೀಟ್ ಬಂದ್ಬಿಡುತ್ತೆ ಅಂದ್ಕೊಂಡು ಅಬ್ಕಿ ಬಾರ್ 400 ಪಾರ್ ಅನ್ನುವಂಥ ಒಂದು ಸ್ಲೋಗನ್ ಜೊತೆಗೆ ಬಂದರು. ಟಾರ್ಗೆಟ್ನ ನಾವು 400 ಅಂತ ಇಟ್ಬಿಟ್ರೆ ಅಟ್ಲೀಸ್ಟ್ ನಾವು 272 ರೀಚ್ ಆಗೋದು ಕಷ್ಟ ಆಗಲಿಕ್ಕಿಲ್ಲ ಅಂತ ಹೇಳಿ ಮಾಡಿದ್ರು. ಮತ್ತು ಲಾಸ್ಟ್ ಸಲಕ್ಕಿಂತ ಈ ಸಲ ಸ್ವಂತವಾಗಿ ತಾವೇ ಎಫರ್ಟ್ ಹಾಕಿ ಹಲವಾರು ರ್ಯಾಲಿಗಳನ್ನ ಮಾಡಿದ್ರು. ಕೊನೆ ಸಲ 2019ರಲ್ಲಿ ಇನ್ನೊಂದು ಏನು ಕಂಡು ಬರ್ತಿತ್ತು ಅಂತಂದರೆ ಥರ್ಡ್ ಪಾರ್ಟಿ ಕ್ಯಾಂಪೇನ್ ಕಂಡು ಬರ್ತಿತ್ತು. ಅಂದರೆ ಸುಮಾರು ಸಣ್ಣ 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 ಊರುಗಳಲ್ಲಿ ಬೂತ್ ಮಟ್ಟದ ಇದರಲ್ಲಿ ಅಂದರೆ ಸ್ವಯಂ ಪ್ರೇರಿತರಾಗಿ ಹಲವಾರು ಜನ ಯುವಕರು ಒಂದೊಂದು ಗುಂಪುಗಳು ಕಟ್ಟಿಕೊಂಡು ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದ್ರು. ಆದರೆ ಈ ಸಲ ಆ ಪ್ರಚಾರ ನಡೀಲಿಲ್ಲ 2-3 ಕಾರಣಕ್ಕೆ. ಒಂದು, ಸರ್ಕಾರಕ್ಕೆ ಈ ಬುದ್ಧಿಜೀವಿಗಳ ಜೊತೆ ಯಾರ್ಯಾರು ರೈಟ್ ವಿಂಗ್ ಬುದ್ಧಿಜೀವಿಗಳಿದ್ದಾರಂತ ಹೇಳಿದ್ನಲ್ಲ, ಅವ್ರ ಜೊತೆಗಿನ ಕನೆಕ್ಷನ್ ತೀರಾ ತೀರಾ ಕಡಿಮೆ ಇದೆ. ಅದೇ ನೀವು ಕಾಂಗ್ರೆಸ್ಸಿಗೆ ಲೆಫ್ಟ್ ವಿಂಗ್ದವ್ರ ಜೊತೆಗೆ ಏನು ಕನೆಕ್ಷನ್ ಇದೆ ಅದು ತುಂಬ ಭದ್ರವಾಗಿದೆ. ಯಾವಾಗ ಯಾವಾಗ ಕಾಂಗ್ರೆಸ್ ಒಂದು ನರೇಟಿವ್ ಸೆಟ್ ಮಾಡಬೇಕು ಅಂತ ಅನ್ನುತ್ತೋ ಅವಾಗ ಲೆಫ್ಟ್ ವಿಂಗ್ನವ್ರ ಜೊತೆಗೆ ನಿಂತುಬಿಡ್ತಾರೆ. ಆ ರೈಟ್ ವಿಂಗ್ನವ್ರನ್ನ ಕರ್ನಾಟಕದ ಮಟ್ಟಿಗಂತೂ ತುಂಬ ಸತ್ಯ ಇದು. ನಂದೇ ಈ ಚಾನಲ್ನಲ್ಲಿ ಇನ್ನೊಂದು ವೀಡಿಯೋ ಇದೆ, ಬೇಕಿದ್ರೆ ತೆಗೆದು ನೋಡಿ. MB ಪಾಟೀಲ್ರ ಬಗ್ಗೆ ಮತ್ತು ಚಕ್ರವರ್ತಿ ಸೂಲಿಬೆಲೆ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ರೈಟ್ ವಿಂಗ್ ಯಾರ್ಯಾರು ಮಾತಾಡ್ತಾರೋ ಅವ್ರ ಜೊತೆ BJP ಅವರ ಕನೆಕ್ಷನ್ ತೀರಾ ತೀರಾ ಕಡಿಮೆ ಇದೆ. ಅಂದರೆ ತಮಗೆ ಚುನಾವಣಾ ಪ್ರಚಾರಕ್ಕೆ ಏನು ಬೇಕೋ ಅಷ್ಟು ಬಳಸ್ಕೋತಾರೆ. ನಂತರದ ಕಾಲದಲ್ಲಿ ಅವ್ರಿಗೆ ಏನೇ ಬಂದರೂ ಕೂಡ ಅವ್ರ ಜೊತೆಗೆ ನಿಲ್ಲಲಿಕ್ಕೆ ಮುಂದಕ್ಕೆ ಬರೋದಿಲ್ಲ. ಇದೇ ಚಕ್ರವರ್ತಿ ಸೂಲಿಬೆಲೆ ಅವ್ರ ಮೇಲೆ ಸುಮಾರು ಕೇಸುಗಳಾಯಿತು. ಅವ್ರನ್ನ ಟಾರ್ಗೆಟ್ ಮಾಡಿ ಒಬ್ಬರು ಕರ್ನಾಟಕದ ಮಂತ್ರಿ ಹಲವಾರು ಬಾರಿ ಕೇಸ್ ಕೂಡ ಮಾಡಿದ್ರು. BJP ಒಬ್ಬನೇ ಒಬ್ಬ ನಾಯಕ ಕೂಡ ಚಕ್ರವರ್ತಿ ಸೂಲಿಬೆಲೆ ಅವ್ರ ಜೊತೆಗೆ ನಿಂತಿದ್ದು ಅಥವಾ ಬಹಿರಂಗವಾಗಿ ಏನೋ ಒಂದು ಹೇಳಿಕೆ ಕೊಟ್ಟಿದ್ದು ನಾವು ಕಾಣಲಿಲ್ಲ. ಇದು ಚಕ್ರವರ್ತಿ ಸೂಲಿಬೆಲೆ ಒಬ್ಬರಿಗೆ ಅಲ್ಲ, ಬೌದ್ಧಿಕ ವ್ಯಕ್ತಿಗಳನ್ನ ನೀವು ನಿಮ್ಮ ಜೊತೆಗೆ ನಿಲ್ಲಿಲ್ಲ. ಇದೊಂದು ಥರ್ಡ್ ಪಾರ್ಟಿ ಕ್ಯಾಂಪೇನ್ ಅಂತ ಏನಾಗುತ್ತಲ್ಲ, ಅದು ತುಂಬ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಮೋದಿ ತಲುಪಬಹುದಾದಂಥ ಕ್ಷೇತ್ರಗಳು ತೀರಾ ಕಡಿಮೆ. ಮೋದಿ ಯವರು ಜಿಲ್ಲಾ ಕೇಂದ್ರಕ್ಕೋ ತಾಲೂಕಾ ಕೇಂದ್ರಕ್ಕೋ ಒಂದು ಕಡೆ ಬಂದು ಭಾಷಣ ಮಾಡಿ ಹೋಗ್ಬಿಡ್ತಾರೆ. ಆದರೆ ನೆಲಮಟ್ಟಕ್ಕೆ ಮುಟ್ಟುವಂಥದ್ದು ಯಾವುದು ಅಂತ ಥರ್ಡ್ ಪಾರ್ಟಿ ಕ್ಯಾಂಪೇನೆ. ಆ ಲೋಕಲಲ್ಲಿರುವಂಥ ನಾಲ್ಕಾರು ಜನ ಯುವಕರು ತಾವು ಮನೆ ಮನೆಗೆ ಹೋಗಿ ಏನು ಹೇಳ್ತಾರಲ್ಲ ಅದೇ. ಇನ್ನೂ ಈಗ BJPಗೆ ಒಂದು ಅದೃಷ್ಟ ಏನಂತಂದರೆ RSS ಈ ಕೆಲಸವನ್ನು ಮಾಡುತ್ತೆ. RSS ಮಾಡಿಲ್ಲ ಮತ್ತು BJPಗೆ ಒಂದಷ್ಟು ಕೋರ್ ವೋಟರ್ಸ್ ಇದ್ದಾರೆ. ಆ ಕಾರಣಕ್ಕಾಗಿ ಇಷ್ಟಾದ್ರೂ ಸೀಟ್ ಬಂದಿದೆ. ಅಕಸ್ಮಾತಾಗಿ ಅದೂ ಇರಲಿಲ್ಲ ಅಂತಂದರೆ ಥರ್ಡ್ ಪಾರ್ಟಿ ಕ್ಯಾಂಪೇನ್ ಪೂರ್ತಿ ನಿಂತೋಗಿತ್ತು ಅಂದರೆ ತುಂಬ ಕಷ್ಟಪಡುವಂಥ ಸಂಗತಿ ಬರ್ತಿತ್ತು. ಇದಿಷ್ಟೇ ಅಲ್ಲದೆ BJPಗೆ ಇಂಟರ್ನಲ್ ಇಶ್ಯೂಗಳು ತುಂಬ ಇತ್ತು. ಅಂದರೆ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಟಿಕೆಟ್ ಕೊಡಬಾರ್ದು, ಅದನ್ನ ಡಿಸೈಡ್ ಮಾಡೋರು ಇನ್ನೂ ಯಾರು, ಅವರು ತಮ್ಮ ಸ್ವಾರ್ಥಕ್ಕಾಗಿ ಯಾರಿಗೋ ಟಿಕೆಟ್ ಕೊಟ್ಬಿಡ್ತಾರೆ. ಎಷ್ಟೋ ಜನರಿಗೆ ಏನಂತಂದರೆ ಇವ್ರಿಗೆ ಓಟ್ ಹಾಕಿ ಅಂತ ಹೇಳಿ ಪ್ರಚಾರ ಮಾಡೋರಿಗೂ ಕೂಡ ಮಾಡ್ಲಿಕ್ಕೆ ಆಗದೇ ಇರುವಂಥ ಕ್ಯಾಂಡಿಡೇಟ್ಗಳು ಸುಮಾರು ಜನ ನುಸುಳು ಬಿಟ್ಟರು ಒಳಗಡೆ. ಈ ಥರದ ಇಂಟರ್ನಲ್ ಏನಂತಂದರೆ ವಿಚಾರಗಳು ಕೂಡ BJPಯ ಈ ಒಂದು ಚರಿಷ್ಮವನ್ನು ಡ್ಯಾಮೇಜ್ ಮಾಡ್ತು. ಅದಂತೆ ಮೊದಲನೇದಾಗಿ ಇವ್ರ ಇಶ್ಯೂಗಳನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಳ್ಳಿಲ್ಲ. ಕೃಷಿ ಕಾಯ್ದೆ ಅಂತ ವಿಚಾರಗಳನ್ನ ಅಥವಾ ಯಾವುದೋ ಒಂದು ಕಾಯ್ದೆಯನ್ನು ನೆಲಮಟ್ಟ ಜನರಿಗೆ ತಲುಪಿಸ್ಲಿಕ್ಕೆ ಪ್ರಯತ್ನ ಪಡಲಿಲ್ಲ. ಅಟ್ಲೀಸ್ಟ್ ಥರ್ಡ್ ಪಾರ್ಟಿ ಕ್ಯಾಂಪೇನ್ನವರು ಇದನ್ನು ತಲುಪಿಸ್ತಾರೆ ಅಂತಂದ್ರೆ ಅವ್ರ ಜೊತೆಗೆ ಏನಂತಂದರೆ ನಿಲ್ಲಿಲ್ಲ. ಮತ್ತು ಬುದ್ಧಿಜೀವಿಗಳ ಜೊತೆ ಯಾರ್ಯಾರು ರೈಟ್ ವಿಂಗ್ ಎಕ್ಸ್ಟ್ರೀಮಿಸ್ಟ್ಸ್ ಅಂತಿದ್ದಾರೆ, ಯಾರ್ಯಾರು ರೈಟ್ ವಿಂಗಲ್ಲಿ ಇದು ಇದ್ದಾರೆ, ಬೌದ್ಧಿಕವಾಗಿ ಮಾತಾಡಬಲ್ಲವರಿದ್ದಾರೋ ಅವ್ರ ಜೊತೆ ಇವರಿಗೆ ಒಂದು ಕನೆಕ್ಷನ್ನೇ ಇಲ್ಲ. ಹೋದ್ರೆ ಹೋಗಲಿ, MPಗಳೇ ತಾವೇ ನಿಂತು ಮಾತಾಡ್ತಾರೆ ಅಂದರೆ ಕರ್ನಾಟಕದ MPಗಳಿಗೆ ಆಗಲಿ ಯಾವುದೇ MPಗಳಿಗಾಗಲಿ ಆ ಒಂದು ಕಾಯ್ದೆ ಏನು ಹೇಳುತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ. ಸೊ ಮೊದಲಿಗೆ ಇವರು ಈ ಸ್ಥಳದಲ್ಲಿ ಆಲ್ರೆಡಿ narendramodi ಅವರು ಪ್ರಮಾಣವಚನ ಸ್ವೀಕರಿಸಿ ಆಗಿದೆ. ಈ ಸ್ಥಳದಲ್ಲಿ ಇವರು ಮೊಟ್ಟ ಮೊದಲನೇದಾಗಿ ಪ್ರತಿ MPಗೂ ಒಂದೊಂದು ಟಾರ್ಗೆಟ್ ಕೊಡಬೇಕು, ಅಥವಾ ಅವರಿಗೆ ಪ್ರಶ್ನೆ ಮಾಡಬೇಕು, ಈ ಕಾಯ್ದೆ ನಿನ್ಗೆ ಗೊತ್ತೇನಪ್ಪ, ನೀ ಎಷ್ಟು ಜನರಿಗೆ ಇದನ್ನು ತಲುಪಿಸ್ತೀಯ, ಎಲ್ಲಿ ನೀನು ಆ್ಯಕ್ಟಿವ್ ಇದೆಯಾ? ಸೋಷಿಯಲ್ ಮೀಡಿಯಾ ತೆಗೆದು ನೋಡಿ ನೀವು, ಈ ಸಲದ ಕ್ಯಾಂಪೇನ್ ನಡೆಯುವಾಗ ಕರ್ನಾಟಕದಲ್ಲಿ ಯಾರ್ಯಾರು MP ಕ್ಯಾಂಡಿಡೇಟ್ಗಳಿದ್ದಾರಲ್ಲ, ಯಾರ ಸೋಷಿಯಲ್ ಮೀಡಿಯಾದ ಪ್ಲ್ಯಾಟ್ಫಾರ್ಮ್ನಲ್ಲೂ ಕೂಡ 5 ವರ್ಷ ತಾವೇನು ಕೊಟ್ಟಿವಿ ಅನ್ನೋದನ್ನ ಹೇಳಿಲ್ಲ. ಕೊಟ್ಟಿಲ್ವಾ? ಕೊಟ್ಟಿದ್ದಾರೆ. ಮೋದಿ ಗೌರ್ಮೆಂಟಿಂದ ಪ್ರತಿ ಜಿಲ್ಲೆಗೂ ಕೂಡ ಒಂದಷ್ಟಷ್ಟು ಏನಾದರೂ ಫಲಾನುಭವಿಗಳು ಇದ್ದೇ ಇರ್ತಾರೆ. ಅವ್ರನ್ನ ಸಂದರ್ಶಿಸಿ ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು ಆ ಥರದಲ್ಲಿ ಇಲ್ವೇ ಇಲ್ಲ. ನಾನು ಹೋದೆ, ಇಂಥವ್ರನ್ನ ಭೇಟಿಯಾದೆ, ನಾನು ಹೋದೆ, ಈ ಮಠಕ್ಕೆ ಹೋದೆ, ನಾನು ಈ ಮಂದಿರಕ್ಕೆ ಹೋದೆ ಅಂದರೆ ಅದರಿಂದ ಯಾವುದೋ ಒಂದು ಜಾತಿಯ ಓಟುಗಳು ಸಿಗ್ತವೆ ಅನ್ನೋ ಕಾರಣಕ್ಕಾಗಿ ಇವು ಈ ಥರದ ಒಂದು ಕ್ಯಾಂಪೇನ್ಗಳು ಮಾಡಿದ್ರು. ಆದರೆ ಅದು ವರ್ಕ್ ಕೆಲವೊಂದಿಷ್ಟು ಕಡೆ ಆಯಿತು, ಕೆಲವೊಂದಿಷ್ಟು ಕಡೆ ಆಗಲಿಲ್ಲ. ಅದೇ ನೀವು ಅಭಿವೃದ್ಧಿ ಪರ ರಾಜಕಾರಣಕ್ಕೆ ಜನರನ್ನು ತರೋದು ಯಾವಾಗ? ನಾವಿಷ್ಟು ಅಭಿವೃದ್ಧಿ ಮಾಡಿದ್ವಿ, ಅದಕ್ಕಾಗಿ ನಮಗೆ ಓಟ್ ಹಾಕಿ ಅಂತ ನೀವು ಅಭಿವೃದ್ಧಿ ಪರದ ರಾಜಕಾರಣಕ್ಕೆ ಜನರನ್ನು ತರೋದು ಯಾವಾಗ? ಅದು ಯಾವಾಗ ಸಾಧ್ಯ ಅಂದರೆ ನೀವೇನು ಕೊಟ್ಟಿದ್ದೀರಿ ಅನ್ನೋದು ಹೇಳೋಕೆ ಶುರು ಮಾಡಿದಾಗ ಸಾಧ್ಯ ಆಗುತ್ತೆ. ಮತ್ತು ಈ ಒಂದು ನಾನು ಹೇಳಿದ್ನಲ್ಲ, ಲೋಕಲ್ ಫ್ಯಾಬ್ರಿಕ್ ಬಗ್ಗೆ ಹೇಳ್ತಿದ್ನಲ್ಲ, ಅದು ಯಾರಿಗೂ ಕೂಡ ಗೊತ್ತಾಗಲಿಲ್ಲ. ಮೋದಿಯವರಿಗೆ ಗೊತ್ತಾಗದೇ ಇರೋದು, BJPಯವ್ರಿಗೆ ಗೊತ್ತಾಗದೇ ಇರೋದು ಬೇರೆ ಮಾತು. ಚುನಾವಣಾ ವಿಶ್ಲೇಷಣಕಾರರಿಗೆ ಗೊತ್ತಾಗಲಿಲ್ಲ. ಪ್ರಶಾಂತ್ ಕಿಶೋರ್ ಅವರು ಹೇಳ್ತಾ ಹೇಳ್ತಾ ಏನು ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ BJPಗೆ ತಂತಾನೆ ಸೀಟ್ಗಳು ಬಂದ್ಬಿಡುತ್ತೆ ಅಂತ ಹೇಳಿ ಹೇಳ್ತಾರೆ. ಈವನ್ ಪ್ರಶಾಂತ್ ನಾತು ಕನ್ನಡದಲ್ಲಿ ಏನು ರಾಜಕೀಯ ವಿಶ್ಲೇಷಣೆ ಮಾಡ್ತಾರಲ್ಲ, ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ಈಗಿನ ಮತದಾರ, ಈ ಲೋಕಸಭೆಯ ಮತದಾರ ಬಿಟ್ಟು ಕೊಡ್ತಿಲ್ಲ ಹೊರಗಡೆ, ನಾನು ಯಾರಿಗೆ ಓಟ್ ಹಾಕಿದೆ ಅಂತ, ಹೀಗಾಗಿ ನಾವು ಯಾವುದೋ ಒಂದನ್ನು ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ತಾರೆ. ಅದು ಸತ್ಯವೂ ಕೂಡ. ಈ ಸಲ ಮತದಾರ ಯಾರೂ ಹೊರಗಡೆ ಬಿಟ್ಟುಕೊಡ್ಲಿಲ್ಲ, ಪ್ರಚಾರವೂ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೀಲಿಲ್ಲ. ಮೋದಿ ಅವರಿಗೆ ಒಂದು ಸಣ್ಣ ಸಂಶಯ ಬಂದಿತ್ತು. ಹೀಗಾಗಿ ನಾನು ಹೇಳ್ದಂಗೆ ನಿತೀಶ್ ಕುಮಾರ್ ಅವ್ರ ಜೊತೆ, ಚಂದ್ರಬಾಬು ನಾಯ್ಡು ಅವ್ರ ಜೊತೆ ಮೊದಲೇ ಏನಂತಂದರೆ ಒಂದು ಮೈತ್ರಿಯನ್ನು ಮಾಡಿಕೊಂಡ್ರು. ಅದರ ಜೊತೆ ಜೊತೆಗೆ ಮೋದಿಯವರ ಕಡೆ ಲಾಸ್ಟ್ ಭಾಷಣಗಳನ್ನ ನೀವು ನೋಡ್ತಾ ನೋಡ್ತಾ ಬನ್ನಿ. ಮೋದಿಯವರ ಲಾಸ್ಟ್ ಭಾಷಣಗಳು ತುಂಬ ಅಗ್ರೆಷನ್ನಿಂದ ಕೂಡಿತ್ತು. ಅಲ್ಲಿ ನಮ್ಗೆ ಗೊತ್ತಾಗ್ಬೋದು ಈ ಚುನಾವಣೆಯಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆಗ್ತಿದೆ ಅಂತ. ಯಾಕಂದರೆ ಗುಜರಾತ್ನಲ್ಲಿ ಈ ಸಲ ಅಲ್ಲ, ಇದಕ್ಕಿಂತ ಮುಂಚಿನ ಸಲದ ಒಂದು ಎಲೆಕ್ಷನ್ನಲ್ಲಿ ಕೊನೆ ಕೊನೆಗೆ ಬಂದಾಗ ಮೋದಿಯವರದ್ದು ಭಾಷಣ ಶೈಲಿ ತುಂಬ ವಿಭಿನ್ನವಾಗಿತ್ತು. ಮೋದಿ ಯಾವಾಗ ಅಭಿವೃದ್ಧಿ ಪರವಾಗಿ ಮಾತಾಡ್ದೇನೆ ಮತ್ತೊಂದೇನೋ ತೊಗೊಂಬರ್ತಾರಲ್ಲ, ಕಾಸ್ಟ್ ಆಗಿರ್ಬೋದು, ರಿಲಿಜನ್ ಆಗಿರ್ಬೋದು, ತರೋಕೆ ಶುರು ಮಾಡ್ತಾರಲ್ಲ, ಅನ್ಕೋಬೇಕು ಅಲ್ಲೊಂದೇನೋ ಹೆಚ್ಚು ಕಮ್ಮಿ ಆಗಿದೆ ಚುನಾವಣೆಯಲ್ಲಿ ಅಂತ. ಲಾಸ್ಟ್ ಟೈಮ್ ಕೂಡ ಕರ್ನಾಟಕ ಚುನಾವಣೆಯಲ್ಲಿ ಕೊನೆಗೆ ಬಂದಂಥ ಬಜರಂಗ್ ದಳ ಆಗಿರ್ಬೋದು, ಕೇರಳ ಫೈಲ್ಸ್ ಅನ್ನುವಂಥ ಫಿಲಮನ್ನು ನೋಡಲಿ ಅಂತ ಪ್ರಮೋಟ್ ಮಾಡಿದ್ದಾಗಿರ್ಬೋದು, ಇವೆಲ್ಲ ನೋಡ್ತಾ ಬಂದರೆ ಇಲ್ಲಿಯ ಒಂದು ಚುನಾವಣೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗಿದೆ ಅಂತ ನಮಗೆ ಕಾಣಿಸ್ಬೋದಾಗಿತ್ತು. ಅದೇ ರೀತಿ ಈ ಸಲದ ಲೋಕಸಭೆ ಚುನಾವಣೆಯ ಪ್ರಚಾರದಲ್ಲೂ ಮೋದಿಯವರ ಕೊನೆಯ ಭಾಷಣಗಳನ್ನ ನೋಡಿದ್ರೆ ಈ ಚುನಾವಣೆ ಎಲ್ಲೋ ಒಂಚೂರು ಇವ್ರು ಅನ್ಕೊಂಡ ಮಟ್ಟಿಗೆ 400 ಪಾರ್ ಬಿಡಿ, 370 350 ಕೂಡ ಬರೋದಿಲ್ಲ, BJP majority ಬರಲ್ಲ ಅನ್ನೋದನ್ನು ಒಂದು ಸಣ್ಣ ಒಂದು ಸಂಶಯ ನಮ್ಮ ಮೂಡ್ಲಿಕ್ಕೂ ಸಾಕು. ನಾನು ಅವತ್ತೊಂದು ಪೋಸ್ಟ್ ಕೂಡ ಹಾಕಿದ್ದೆ ಫೇಸ್ಬುಕ್ಕಲ್ಲಿ. ಈ ಚುನಾವಣಾ ಪ್ರಚಾರ ಹೋಗ್ತಿರೋ ರೀತಿ ನೋಡಿದ್ರೆ ಯಾಕೋ ಕಳೆದ ಬಾರಿ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ನೇ ಮರುಕಳಿಸ್ಬೋದು ಅಂತ ಅನಿಸುತ್ತೆ ಅಂಥೇಳಿ ನಾನು ಹಾಕಿದ್ದದು ಮೋದಿಯವರ ಒಂದು ಭಾಷಣಗಳನ್ನ ಅಬ್ಸರ್ವ್ ಮಾಡಿ, ಇನ್ನೊಂದು ಕ್ಯಾಂಪೇನ್ ನಡೀತಿದ್ದ ರೀತಿ ನೋಡಿ. ಕ್ಯಾಂಪೇನ್ಗಳು ತುಂಬ ಡಲ್ ಇತ್ತು. 2019ರಲ್ಲಿ ಹೋಲಿಸಿದ್ರೆ ಕ್ಯಾಂಪೇನ್ ತುಂಬ ಡಲ್ ಇತ್ತು. ಮೋದಿಯವರು ಒಬ್ಬರೇ ಪ್ರಚಾರ ಮಾಡ್ತಿದ್ದಾರೆ ಅನ್ನೋ ಅನ್ನೋಂಗಿತ್ತು. ಸ್ಥಳೀಯ ಮಟ್ಟದಲ್ಲಿ MP MLAಗಳು ಮಲಗದಂಗಿದ್ರು. ಥರ್ಡ್ ಪಾರ್ಟಿ ಕ್ಯಾಂಪೇನ್ ಅಂತೂ ಇದ್ದೇ ಇರಲಿಲ್ಲ. ಮತ್ತು ಯಾವ ರೀತಿ ಹೋದ ಸಲ ಬೈಕ್ ರ್ಯಾಲಿಗಳು ಅದು ಇದು ಆಗ್ತಿತ್ತು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ನಮೋ ಬ್ರಿಗೇಡ್ ಅಂತ ತಂಡ ಕಟ್ಕೊಂಡು ಮಾಡಿದ್ರು ಅಂಥೇಳಿ ಆಗ್ತಿತ್ತು. ಮಿಕ್ಕ ರಾಜ್ಯಗಳಲ್ಲಿ ಅದೆಲ್ಲೂ ಕಾಣಲಿಲ್ಲ. ಸೊ ಹೀಗಾಗಿ ಈ ಒಂದು ತಪ್ಪುಗಳು, ಒಂದು ಮೊದಲನೇದ್ದು ಯಾವುದೇ ಒಂದು ಇಶ್ಯೂವನ್ನು ಆದಷ್ಟು ಬೇಗ ರೆಸ್ಪಾನ್ಸ್ ಮಾಡದೇ ಇರೋದು, ಎರಡನೇದು ಜನರನ್ನು ರೀಚ್ ಆಗೋದ್ರಲ್ಲಿ ಫೇಲ್ ಆಗಿದ್ದು, ಮೂರನೇದು ಥರ್ಡ್ ಪಾರ್ಟಿ ಕ್ಯಾಂಪೇನ್ಗೆ ಇವರು ಪ್ರೋತ್ಸಾಹ ಕೊಡದೇ ಇರೋದು ಮತ್ತು ಅಂಥವ್ರನ್ನ ಗುರುತಿಸದೇ ಇರೋದು, ಮತ್ತು ರೈಟ್ ವಿಂಗ್ ಜನರ ಜೊತೆ ಇವರು ಕನೆಕ್ಷನ್ ಕಳ್ಕೊಂಡಿದ್ದು, ಈ ಒಂದು ಮೂರ್ನಾಲ್ಕು ತಪ್ಪುಗಳಿಂದ ಮತ್ತು ಇವರಿಗೆ ಲೋಕಲ್ ಫ್ಯಾಬ್ರಿಕ್ ಗೊತ್ತಾಗದೇ ಇರೋದು, ಈ ನಾಲ್ಕೈದು ತಪ್ಪುಗಳು BJP ಅವರು ಮಾಡಿದ್ರು. ತಾವು ಕೊಟ್ಟಿದ್ದನ್ನೇ ಹೇಳ್ಕೋಬೇಕಾಗತ್ತೆ. ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ, ಅಲ್ಲೊಂದು ರಾಮ ಮಂದಿರ ಮಾಡಿದೀವಪ್ಪ, ಆದರೆ ನೀವು ಆ ರಾಮ ಮಂದಿರ ಮಾಡಿದ್ಮೇಲೂ ಕೂಡ ಅಲ್ಲೊಂದು ಪ್ರಚಾರ ಮಾಡಬೇಕಾಗತ್ತೆ. ಪ್ರಚಾರ ಮಾಡಲಿಲ್ಲ ಅಂತಂದರೆ, ಪ್ರಚಾರ ಮಾಡದೆ ಯಾವುದೇ ಒಂದು ಪಕ್ಷವು ಗೆದ್ದು ಬರೋದಿಲ್ಲ. ಲಾಸ್ಟ್ ಟೈಮ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಿದ್ದು ಅದಕ್ಕೆ. ಮತ್ತು ನಿಮ್ಗೆ ಅತಿಯಾದ ಆತ್ಮವಿಶ್ವಾಸ ಇತ್ತು, ನಿಮಗೂ ಇತ್ತು, ನಿಮ್ಮ ಬೆಂಬಲಿಗರಿಗೂ ಇತ್ತು. ಥರ್ಡ್ ಪಾರ್ಟಿ ಕ್ಯಾಂಪೇನ್ ಮಾಡದೇ ಇರೋರು ಅವರು ಆಲಸಿಗಳಾಗಿ ಯಾಕೆ ಕೂತರು ಅಂದರೆ ಹೇಗೂ ಗೆದ್ದು ಬರ್ತಾರೆ, ನಮ್ಮದೇನು ಅವಶ್ಯಕತೆ ಐತೆ ಇದೆ ಅನ್ನೋಂಗೆ ಅವರು ಕೂತ್ಬಿಟ್ರು. ಹೀಗಾಗಿ ಈ ಸಲದ ರಿಸಲ್ಟು ಈ ಥರ ಬಂತು. ಇದಿಷ್ಟು BJPಗಳ ತಪ್ಪುಗಳು ಅಂತ ನಾವು ಗಮನಿಸ್ಬೋದು. ಈ ತಪ್ಪುಗಳನ್ನ ತಿದ್ದುಕೊಂಡು ಮುಂದಕ್ಕೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸಲದ್ದೊಂದು ಪ್ರಮಾಣ ವಚನ ಸಭೆಗೆ ಅವರ ಆಹ್ವಾನಿಸಿದಂಥ ಜನರನ್ನು ನಾವು ನೋಡಲಾಗಿ ಪೌರ ಕಾರ್ಮಿಕರನ್ನ ಆಹ್ವಾನಿಸಿದ್ದಾರೆ, ತೃತೀಯ ಲಿಂಗಿಗಳನ್ನ ಆಹ್ವಾನಿಸಿದ್ದಾರೆ, ಮತ್ತು ಕೆಲವೊಂದಿಷ್ಟು ಈ ವಂದೇ ಭಾರತ್ ರೈಲಿನ ಒಂದು ಚಾಲಕರನ್ನು ಆಹ್ವಾನಿಸಿದ್ದಾರೆ. ಹೀಗೆ ಪ್ರತಿಯೊಂದು ಮತ್ತು ಕೆಲವೊಂದಿಷ್ಟು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರನ್ನು ಆಹ್ವಾನಿಸಿದ್ದಾರೆ, ಪ್ರತಿ MP ಕ್ಯಾಂಡಿಡೇಟ್ಗಳನ್ನ ಆಹ್ವಾನಿಸಿದ್ದಾರೆ. ಹೀಗಾಗಿ ಸ್ಥಳೀಯ ಮಟ್ಟಿಗೆ ತಲುಪಲಿಕ್ಕೆ ಏನೋ ಒಂದು ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ಬೋದು. ಇದು ಮುಂದಿನ ದಿನಗಳಲ್ಲಿ ಏನಂತಂದರೆ ಕರೆಕ್ಷನ್ ಮಾಡಿಕೊಂಡು BJP ಮುಂದೆ ಬರುತ್ತೆ ಅಂತ ನಂಬೋಣ. ಅದರ ಜೊತೆಗೆ ಮುಂದಿನ 2-3 ವಿಡಿಯೋದಲ್ಲಿ ರಾಜ್ಯವಾರು ಏನೇನು ಕೆಲಸಗಳಾದವು, ರಾಜ್ಯವಾರು ಯಾಕೆ ಈ ಥರದ ರಿಸಲ್ಟ್ ಬಂತು ಅನ್ನೋದನ್ನು ಹೇಳ್ತಾ ಹೋಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.